ಅವನ ತುಟಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಹೇಳೋ. ಹಾಯ್ ಶ್ವೇತು, welcome. ಕುಕ್ವಾರ್ಗು ಹಾಂ, ಮಾಡು ಮಾಡು, ನಂದಾಯ್ತು. ಮಕ್ಕಳಿಗೆ ಊಟ ಕೂಡ ಕೊಟ್ಟೆ.
ತಿಂದಿದ್ದಾಯ್ತು. ಮತ್ತೆ ಅಡುಗೆ ಮಾಡಿ ಆಯ್ತು. ಮತ್ತೆ ಐತೆ ಯಾರು ಅಡುಗೆ ಮಾಡಿದ್ದು ನಾವು.
Thank you Shwetu. Shwetu, ಏನು ಅಡುಗೆ?
ಶಿವ ಕೈಯಲ್ಲಿ ಚಾಕು ಇರುತ್ತಲ್ಲ, ಅದೈತೆ ಇದಲ್ಲಿ.
ಹ್ಞೂ, ಇದು ರಫ್ ನೋಟ್ ಎತ್ಕೊಂಡು ಬಾ.
ಅಣ್ಣ, ಶಿವನ ಕೈಯಲ್ಲಿ ಆ ಕೈಯಲ್ಲಿ ಚಾಕು ಇರುತ್ತಲ್ಲ ಅದೇ.
ನಾಳೆ ಯಾವ್ದು ಟೆಸ್ಟು? ಟೆಸ್ಟ್ ಬರ್ ತಿಳಿ ನೀರನ್ನು ಅಮ್ಮು ಎಟ್ಕೊಡ್ತೀನಿ ಅಮ್ಮು. ಇವಾಗ ಅದು 11, 12, 13 ಓದು.
ಅಣ್ಣ.
ಓದು, ಎದೊಳ ಮೇಲೆ ಸ್ಟ್ರೈಟಾಗಿ ನಿಂತ್ಕೋ.
ಅಣ್ಣ.
ಗುಡ್ಡು, ಆ ಥರ ತೀರ ಸುಮ್ಮನೆ ಇರು.
ಅಣ್ಣ ಕೊಡ್ತಾರೆ.
ಎದ್ಬಾ ಬಂಗಾರಿ, ಬರೆಯಲ್ಲ ಇವಾಗ? ಬೆಳಗ್ಗೆ ಓದ್ಕೊಳ್ತೀಯಾ ನೀನು? ಬೆಳಗ್ಗೆ ಎದೋಳಲ್ಲ. ಅಡುಗೆ ಮನೆ ಲೈಟ್ ಆಫ್ ಮಾಡು. ಕುಕ್ ಏನು? ಕುಕ್ ಪ್ರಾಕ್ಟೀಸ್ ಮಾಡ್ಕೊ. ಏ ಬರೀ ಓದೋದಲ್ಲ 11 ನೀನ್ 14 ಒನ್ಸ ಓದ್ ಮಗನೆ, 14 ಒನ್ಸ.
ಹಾಂ, ನಾನಾ?
ಅಡುಗೆ ಮಾಡು.
7 ಒನ್ಸ್ ಓದ್ಬೇಕಾ?
ಮಾತಾಡ್ಬೇಡ, ಓದು. 6 ಒನ್ಸ ಓದು. ಅವನು ಓದಮ್ಮ.
ಹ್ಞೂ, 10 ಒನ್ಸ್ ಓದ್ತೀನಿ.
ರಾಘವೇಂದ್ರ ನಮಃ. ಓಂ ಶ್ರೀ ಸಾಯಿ.
ಯಾರು ಬೇಕೋ ಅದು ಓದ್ಕೊಡೋದಾ?
ಏ, ಇವತ್ತಿರೋದು ಸಂಕಷ್ಟಿ, ನೀನ್ ನಿನ್ನೆ ಅನ್ಕೊಂಡ.
ಯಾರು ಬೇಕೋ ಅದು ಮಾಡ ಓದ್ಕೊಡೋದಾ?
6 ಒನ್ಸ. ಚತು, ಎದ್ದು ಕುತ್ಕೋ, ಸ್ಟ್ರೈಟಾಗಿ ನಿಂತ್ಕೋ.
10 ಒನ್ಸ.
ಚಲೋ ಬರ್ಲಿಲ್ಲ ಮಮ್ಮಿ.
ಪೂಜೆ ಮಾಡಿದೆ.
ಮಮ್ಮಿ, ಚಲೋ ಬಂದಿಲ್ಲ.
ಹೌದಾ? ಇವತ್ತು.
Mummy, 10 ones are mummy, 10 ones ಅವತ್ತು ನನ್ನ ಜೊತೆ ಫೋನ್ ಮಾತಾಡಲ್ಲ, ಅಂಕಲ್ ಬಂದಿಲ್ಲ.
ಚಿಂತನ ಇನ್ನೂ ಇಲ್ಲ. ಏನು ಸಮಾಚಾರ ಬಾರ್ಗು? ಏನು ಶ್ವೇತು? ಏ ಚತು, ಹೋಗಿ ಮಲ್ಗೋಗು, ಬೆಳಗ್ಗೆಗೆ ಮಾಡ್ತೀನಿ ಹೋಗಿ ನಿನಗೆ. ಎತ್ತಿ ಬಿಟ್ಟೋಗು ಅಪ್ಪು, ನೀನು ಹೋಗು.
ಇನ್ನೊಂದು 10 ones ಓದ್ಬಿಟ್ಟು.
ಹ್ಞೂ.
10 ones are 10, 10 twos are 20, 10 threes are 30, 10 fours are 40.
ಮೆತ್ತಿಗೆ ಇಡು, ಇನ್ನ ಮೆತ್ತಿಗೆ. ಯಾಕೆ ಯಾರು ಬಂದಿಲ್ಲ ನೋಡು? ಯಾರು ಬರಲ್ಲ ಶ್ವೇತು, ನಾನು ಅದಕ್ಕೆ ಈ ನಡುವೆ ಲೈವ್
ಸುಮ್ಮನೆ ಇರು ನೀನು.
ಸುಮ್ಮನೆ ಇರೋ.
ಸುಮ್ಮನೆ ಯಾರೇನೋ ಅಲ್ಲೂ ಹೋಗ್ತು.
ಹಾ ಹೌದು ಶ್ವೇತು, ಹೇಳದ್ ಮಾಡ್ತೆ ನಾನು. ಹೌದು, ರಿಮೂವ್ ಮಾಡಿದೀನಿ ಸ್ವಲ್ಪ ಜನಕ್ಕೆ. ನೋಡು, ಹೇಳದ್ ಮಾಡ್ತೆ ನಾನು.
ಚೇತನ.
ಮೋಸ್ಟ್ಲಿ ಅದರಿಂದನೇ ಇರಬೇಕು, ಬರ್ತಾ ಇಲ್ಲ.
ಏನಕ್ಕ ರಿಮೂವ್ ಮಾಡತ್ತ ಮಮ್ಮಿ? ಹಾ.
ಶ್ವೇತು, ನಂಗೆ ಅಳುನೇ ಬರುತ್ತೆ ಒಂದೊಂದ್ಸತಿ. ಕಮೆಂಟ್ ಚೆಕ್ ಮಾಡು. ಯಾವ ಕಮೆಂಟು ಬಂದಿಲ್ಲ, ಹೋಗು. ಲೈವ್ ಮಾಡೋವಾಗ ಹೆಂಗ್ ಕಮೆಂಟ್ ಚೆಕ್ ಮಾಡೋದು?
ಅದೇ.
ಇದ್ದೋಗ ಎತ್ತಿಕ್ಕು ಬುಕ್ಸ್ ಎಲ್ಲ. ಇನ್ನೊಂದು ಚಾರ್ಜರ್ ಎತ್ಕೊಂಬೋಗು. ಇಲ್ಲೆಲ್ಲೋ ಇಟ್ಟಿದ್ದೀನಿ ಇನ್ನೊಂದು ಚಾರ್ಜರ್. Thank you Shwetu. ಇಲ್ಲ ಇರಮ್ಮ, ಏನೋ ಮ್ಯಾಜಿಕ್ ಮಾಡ್ತಾ ಇದ್ದೀನಿ.
ಮಮ್ಮಿ, ನಿನ್ ಬರಾಕ್ತಾನೆ ಇದು
ಅದು ಬೇಡ. ತುಂಬ ಜನಕ್ಕೆ ಎಲ್ಲರಿಗೂ ತೆಗ್ದ್ಬಿಟ್ಟಿದ್ದೀನಿ ಬ್ಲೂ, ಮತ್ತೆ ಕೊಡುವ ಅಂತ. ಸೂಪರ್ ಸೂಪರ್, ಇರ್ಲಿ ಬಿಡು. ಹಾಂ.
ಹಾಯ್ ಪವನಣ್ಣ, welcome. Good evening gold, ಹೇಗಿದ್ದೀರಾ? ಹಾಯ್ ಪವನಣ್ಣ, welcome. Good evening gold, ಹೇಗಿದ್ದೀರಾ? ಊಟ ಆಯ್ತಾ? ಆಯ್ತು ಆಯ್ತು ಅಲ್ಲೇನ. ಕೊಡ್ಲಾ? <laughs> ಏನ್ ಅರ್ಥ ಅದಕ್ಕೆ? ಕೊಡ್ಬೇಕು ಅನ್ನೋದ, ಕೊಡಬಾರ್ದು ಅನ್ನೋದ? ಬಾರ್ದು ಅನ್ನೋದ? Thank you ಅಲ್ಲಿನ. ಬಂದ್ರೆ ಹೇಳ್ತೀನಿ, ಎತ್ತೀರಾ? Thank you. ಅವ್ನ ಎಕ್ಸಾಮ್ ಇದಂತೆ, ಓದ್ಕೊಳ್ತಾ ಇರ್ತಾನೆ. ಅವ್ನ ಎಕ್ಸಾಮ್ ಇದಂತೆ, ಓದ್ಕೊಳ್ತಾ ಇರ್ತಾನೆ. Thank you ಅಲೇನಾ, ವಿಡಿಯೋ ನೋಡಿದ್ದಕ್ಕೂ thank you so much. ಹೈಡಲ್ಲಿ 4 members ಇದ್ದೀರಾ. ಅಲೇನ, ಬೇಗ ಬೇಗ ಸ್ಪೀಡ್ ಮೆಸೇಜ್ ಹಾಕು. Thank you ಪವನಣ್ಣ. ಇವತ್ತು ಫಾಸ್ಟಿಂಗ್. Thank you ಅಲಿಯಣ್ಣ. ಆ ಅಲಿಯಣ್ಣ. ಆ ಯಾಕೆ ಸಂಕಷ್ಟ? ಪವನ್, ಪವನ್ how are you ಅಂತಿದ್ದಾರೆ Shwetu. Thank you, thank you. Live ಕೂಡ ಸರಿಯಾಗಿ ಆಗ್ತಾ ಇಲ್ಲ ಪವನಣ್ಣ. ಶ್ವೇತಾ ಸರ್ ಆರಾಮ್ ಇದೀನಿ, ನೀವು ಅಂತ ಕೇಳ್ತಿದ್ದಾನೆ ಪವನಣ್ಣ. Thank you ಅಲಿಯಣ್ಣ, thank you so much. ನಾನು ವೈಟಿಯಿಂದ ದೂರ ಇದ್ದೆ ಸ್ವಲ್ಪ ದಿನ. ಹೌದೌದು, ಗೊತ್ತಾಯ್ತು. ಅಮ್ಮ ನಾನು ಬಂದೆ. Thank you Sam. Sam ಹೋಗು, ಫಸ್ಟು ವಿಡಿಯೋ ನೋಡ್ಕೊಂಡು ಬಾ ಹೋಗು. ವಿಡಿಯೋ ಹಾಕಿದ್ದೀನಿ. Thank you ಪವನಣ್ಣ. ಸ್ಯಾಮ್ ಹೋಗು, ಸ್ಯಾಮ್ ವಿಡಿಯೋ ನೋಡು. ಟೆನ್ಷನ್ ವೈಟಿ, ಟೆನ್ಷನ್ ಅಲ್ಲ, ತಲೆನೋವು ವೈಟಿ. ಬಿಗ್ ಬ್ರೇಕ್ ತಗೊಂಡೆ. ಹ್ಮ್ ಹ್ಮ್ ಕಾರಣಿ ಭಾರ್ಗವಿ ಸಿಸ್, ಮತ್ತೆ ತಲೆನೋವು ಬಂತು. ಹಾ ಬಂತು ಅಣ್ಣ, ಬಂತು. ಹ್ಮ್ ಹ್ಮ್. Thank you.
ಶ್ವೇತಾ ಸಿಸ್ ಊಟ. ಆನಂದ್ ಹಾಯ್ ಆನಂದ್. ಆನಂದ್ ಲೈವ್ಗೆ ಬಂದಿದ್ದಕ್ಕೆ thank you so much. ನಮಸ್ಕಾರ ಸಿಸ್ಟರ್. ನಮಸ್ಕಾರ ಪವ ಇದು ಆನಂದಣ್ಣ ನಮಸ್ಕಾರ. ಲೈಕ್ ಕೊಡಿ ಅಂತ ತಲೆನೋವು ನನಗೂ ತಗೊಳ್ಳಿ ಅಂತ ಇದ್ದೀರಲ್ಲ. ಹೋ ಅಮ್ಮ, ಏನು ಊಟ ಮಾಡಿದ್ರಿ ಅಮ್ಮ? ಬಿಗ್ ಬಾಸ್ಗೆ ಹೋಗ್ತೀನಿ ಸಿಸ್, ಆಫರ್ ಬಂದಿದೆ ಅಪ್ಪ ಹೋಗಿ. ಯಪ್ಪ ಬಾಯ್. ಏನು ಯಪ್ಪ ಬಾಯ್, ಸುಮ್ಮನಿರು. 5 lakh thank you. Idle 5 members ಇದ್ದೀರಾ, ಮೆಸೇಜಸ್ ಹಾಕಿ ಬೇಗ ಬೇಗ. ಶ್ವೇತಾ ಸಿಸ್ ಬಾಯ್. ಭವನಣ್ಣ ಎಲ್ಲಿ ಹೋಗ್ತೀ ಈಗ? Appu thank you Anand, thank you, thank you Sam. Appu ಬರ್ತೀನಿ ರೀ, bye. Okay okay, bye bye bye. ಯಾರು ಬಂದರು? Jaya sister hi, welcome. Thank you sister ಲೈವ್ಗೆ join ಆಗಿದ್ದಕ್ಕೆ. ಹೇಗಿದ್ದೀರಾ ಆನಂದ್? ಇಂಥ ಮೆಸೇಜಸ್ ಎಲ್ಲ ನನ್ನ ಲೈವಲ್ಲಿ ಕಾಣಿಸಲ್ಲ, ಪ್ರಾಪರ್ ಮೆಸೇಜಸ್ ಹಾಕು. ಸ್ಯಾಮ್ ಸುಮ್ಮನೆ ಮೆಸೇಜ್ ಹಾಕಿ ಬಂದ ನೀನು. Hi friends, hello all friends hi ಅಂತಿದ್ದಾರೆ ಜಯ ಸಿಸ್ಟರ್. ಹೌದು ಸ್ವಾಮಿ. ಹಾಂ ಹಾಂ ಅಮ್ಮ, ಇವತ್ತು ನಿಮ್ಮ ವಿಡಿಯೋ ನೋಡೋದಕ್ಕೆ ಟೈಮ್ ಸಿಕ್ಕಿಲ್ಲ ಅಮ್ಮ, ಸಾರಿ ಅಮ್ಮ, ತುಂಬ ಕೆಲಸ ಇತ್ತಮ್ಮ. ಮತ್ತೆ ಇವಾಗಿನ ವಿಡಿಯೋ ಎಂತ ಹೋಗಿ ಸುಮ್ಮನೆ ಹಂಗೆ ಲೈಕ್ ಕೊಟ್ಟು ಬಂದಿದ್ದ. ಜಯ ಸಿಸ್ ಗಿಫ್ಟ್ ಡನ್ ಅಂತಿದ್ದಾರೆ ಆನಂದ್. ಆನಂದ್, ಆ ಥರ ಮೆಸೇಜಸ್ ಬರಲ್ಲ, ಸರಿ ಮೆಸೇಜ್ ಹಾಕು. ಅಮ್ಮ ಊಟ ಆಯ್ತಾ? ಇಲ್ಲ ಇಲ್ಲ ಆನಂದ್, ಇವತ್ತು ಫಾಸ್ಟಿಂಗ್ ಅಂತ ಹೇಳ್ದಲ್ಲ, ನೋ ಊಟ. ಹೈಡಲ್ಲಿರೋರೆಲ್ಲ ಒಂದೊಂದು ಮೆಸೇಜ್ ಹಾಕಿ. ಜಯ ಸಿಸ್ ಗಿಫ್ಟ್ ಡನ್ ಅಂತಿದ್ದಾರೆ ಆನಂದ್ ಬ್ರದರ್. ಜಯ ಸಿಸ್ಟರ್ ನೋಡಿ ಗಿಫ್ಟ್ ಕೊಟ್ಟಿದ್ದಾರಂತೆ ಆನಂದ್ ಅವ್ರಿಗೆ, ರಿಟರ್ನ್ ಮಾಡಿ.
ಭೂಮಿನೂ ಚಾರ್ಜಿಂಗ್ ಇತ್ತು.
ಅಮ್ಮ ಖಂಡಿತ ನಾಳೆ ಎಲ್ಲ ಐಡಿಯಿಂದ ನಿಮ್ಮ ವಿಡಿಯೋ ನೋಡ್ತೀನಿ ಅಮ್ಮ. Sam Jaya sister thank you.
ನೋಡ್ತೀನಿ ನೋಡೋದೇ ಇಲ್ಲ ಭೂಮಿ ಗೊತ್ತು.
ಅಮ್ಮ, ಬೇಜಾರು ಮಾಡ್ಕೊಳ್ಬೇಡಿ ಅಮ್ಮ, ಪ್ಲೀಸ್ ಅಮ್ಮ. ಈ ನಡುವೆ ಕೆಲಸ ತುಂಬ ಒತ್ತಡ ಇದೆ ಅಮ್ಮ. ಖಂಡಿತ ನಾಳೆ ಎಲ್ಲ ಲೈಡಿಂದ gift. Thank you, thank you. ಅಯ್ಯೋ, ಯಾರು? ಹಾಂ ಸ್ಯಾಮ್, ಈಗ ಬರುತ್ತೆ ನೋಡು ನೆಟ್ವರ್ಕ್. ಆರಾಮಾಗಿ ಮೆಸೇಜ್ ಸಪೋರ್ಟ್ ಮಾಡು, ಹೋಗ್ಬೇಡ. Thank you, thank you Sam. Neetu, get me some water ಯಾರ್. ಎಲ್ಲ ಹೋದ್ರ ಸ್ಯಾಮ್? ನೀನು ಒಬ್ಬನೇ ಇರೋದ ಇವಾಗ? ಅಲ್ವೋ ಸ್ಯಾಮ್, ಇವಾಗ ಹಾಕಿದ್ದೀನಿ ಆ ಮೆಸೇಜ್ನ ನೋಡು. ಆ ಎಂಥದ್ದು ಅದನ್ನ ನೋಡು ಅಂತ ಹೇಳಿದ್ದು. ಲೈಕ್ ಕೊಟ್ಟು ಬರ್ತೇನೆ ಇರಿ ಅಮ್ಮ.
ತಗೋ ಮಮ್ಮಿ.
ಓಕೆ ಓಕೆ, ಆಯ್ತು ಚಿಂತನ್.
ಒಳ್ಳೆ ಐತೆ.
ಅಪ್ಪ ಚಿಂತನ್, ಕೇಳಪ್ಪ, ನನ್ನ ಮಗ ಅವಾಗ್ಲಿಂದ ನಿನ್ನ ಮಾತು ಕೇಳ್ತಾ ಇದ್ದ.
I I I I I.
Like done ಅಕ್ಕ. Thank you Chintan. Chintu ಅವಾಗ್ಲಿಂದ ಕೇಳ್ತಿದ್ದ, ನೀತು ಏನೋ ಕೇಳು, ಚಿಂತನ್ ಅಣ್ಣ ಬಂದ್ನಾ, ಚಿಂತನ್ ಅಣ್ಣ ಬಂದ್ನಾ ಅಂತ. ಊಟ ಆಯ್ತಾ ಅಕ್ಕ? ಆಯ್ತು ಚಿಂತನ್. ಏ ಚಿಂತನ್, ಇವತ್ತು ಉಪವಾಸ ಅಂತ ಹೇಳಿದ್ನಲ್ಲ.
ಮಮ್ಮಿ, ಬ್ಲ್ಯಾಕ್ ಕಲರ್ ಶರ್ಟ್ ಹಾಕೊಂಡು ಹಿಂಗ್ ಬರ್ತಾರಲ್ಲ ನಮ್ಮ ಮಮ್ಮಿ, ಕೂದ್ಲು ಹಾಕೊಂಡು ಅವರನ್ನ.
ಇನ್ನೂ ಬಂದಿಲ್ಲ. Thank you.
ನೀನು ಲೈಕ್ ಕೊಟ್ಟು ಮಮ್ಮಿ.
ಸುಮ್ಮನೆ ಇರೋ. ನಿನಗೆ ಯಾಕೋ ಬ್ಲೂ ಇಲ್ಲ ಲೂಸು? ಚಿ, ನಿಂಗೆ ಯಾಕೆ ಯಾರ ಲೈವಲ್ಲೂ ಕಾಣಲ್ಲ? ನೀನು ಹೋಗಿ ಬ್ಲೂ ಎಲ್ಲ ರಿಮೂವ್ ಮಾಡು. ಅದೇ ಏ ಅಲ್ವೋ ಕೌಶಿ, ನಾನು ಹೇಳ್ತಿರೋದು ನಿನ್ನ ಲೈವಲ್ಲಿ ರಿಮೂವ್ ಮಾಡು ಬ್ಲೂನ ಎಲ್ಲಾರ್ಗು ಅಂತ. ಅವಾಗ ನೀನ್ ಬ್ಲೂ ಇಲ್ಲ ಅಂದ್ರೂ ನಿನ್ ಮೆಸೇಜ್ ನಮಗೆ ಕಾಣುತ್ತೆ. ಅಮ್ಮ ನಮಸ್ತೆ, ಅಮ್ಮ ನಮಸ್ತೆ. ಯಾವಾಗ ರೀ? ಏನು ಯಾವಾಗ ರೀ? ಮತ್ತೇನು ಸಮಾಚಾರ ಅಕ್ಕ? ಹೇಳು ಚಿಂತನ್, ಓದ್ಕೊ ನೀನು. ನಿನ್ಗೆ ಯಾರು ಲೈವಿಗೆ ಕರ್ತಿದ್ದಿವತ್ತು? ಹೋಗು, ನಾಳೆ ಬೆಳಗ್ಗೆ ಗಂಟ ನಾನು ಲೈವಿಗೆ ಬರ್ಬೇಡ, ಬಾಯಿ ಮುಚ್ಕೊಂಡು ಹೋಗಿ ಓದ್ಕೋ. Thank you Chintan. ಅಮ್ಮ ವಂದನಂ, ಅಮ್ಮ ವಂದನಂ, ವಂದನಂ, ವಂದನೆ ವಂದನೆ. ಸಾ ಏ ಬೇಡ, ಅಲ್ಲೇ ಇರ್ರಿ. ನಾನು ಬಂದೆ. Thank you Sam.
ಇವಾಗ ಆಫ್ ಮಾಡ್ತೀನಿ ನೋಡು ಮಮ್ಮಿ, ನೋಡ್ಕೊಂಬಿಡು.
ಏ ಅಲ್ಲ ಆಗ್ತಾನೆ ಇಲ್ಲ ಚಾರ್ಜಿಂಗು, ಹೋಗ.
ಇವಾಗ ಆಫ್ ಮಾಡ್ದೆ ನೋಡು.
ಏ ನೀನು ನಿನ್ನ ಟ್ಯಾಬ್ಗೆ ಹಾಕೋ ಇದು. ನಾನು ಬಾಯಿ ಮುಚ್ಕೊಂಡು ನನ್ನ ಚಾರ್ಜರ್ ನನಗೆ ಕೊಡು. ನಾನಲ್ಲಿ ಏನು ನಂದು ಚಿಕ್ಕಪ್ಪ ಹತ್ರ ಇಸ್ಕೊಂಬಂದಿದ್ದ ಚಾರ್ಜರ್.
ಇದು ನಮ್ಮ ಪಪ್ಪ ಇಸ್ಕೊಂಡ್ಬಂದಿರೋ ಪಪ್ಪ ಟ್ಯಾಬ್ ಇದು.
ಓಹೋ.
ನೀ ಯಪ್ಪ ಚಾರ್ಜಿಂಗ್ ಆಗ್ತಿಲ್ಲ.
Thank you, thank you. ಇರು ಬೇರೆ ಎಲ್ಲಾದರೂ ಪ್ಲೇಸ್ ಮಾಡಿರ್ತೀನಿ, ಬೇರೆ ಎಲ್ಲಾದರೂ ಪ್ಲೇಸ್ ಮಾಡಿರ್ತೀನಿ.
ಮತ್ತೆ ತಂದಿಕ್ಕಿದ್ದು?
ನೀನು ಇಕ್ಕೋ ಅಲ್ಲಿ.
ಯಾರು ಮಮ್ಮಿ ತಂದಿಕ್ಕಿದ್ದು? ಇದು ನಿಂದು ಹೊಸದಿದು.
ಅಮ್ಮ, ನೀವು ಕಾಣಿಪಾಕಂ ವಿನಾಯಕ ದೇವಸ್ಥಾನಕ್ಕೆ ಹೋಗಿದ್ದಿಲ್ವಾ ಅಮ್ಮ? ಹೋಗಿದ್ದೆ, ಹೋಗಿದ್ದೆ ಚಿಂತ ಸ್ಯಾಮ್, ಸ್ಯಾಮ್ ಹೋಗಿದ್ದೆ. ಬ್ರದರ್, ನಿಮ್ದಾಯ್ತಾ ಊಟ? Thank you ಲೈವ್ಗೆ ಬಂದಿದ್ದಕ್ಕೆ. ಪ್ಲೀಸ್ ಒಂದು ಲೈವ್ಗೆ ಲೈಕ್ ಕೊಡಿ. ಅಮ್ಮ, ವರ್ಷಕ್ಕೆ ಒಂದು ಸಲ ದಸರಾ ಟೈಮಲ್ಲಿ ನಮ್ಮ ಬೆಂಗಳೂರಿಂದ ದೊಡ್ಡ ತಿರುಪತಿಗೆ 7 ದಿನ, ಒಂದು ಸಲ ದಸರಾ ಟೈಮಲ್ಲಿ ನಮ್ಮ ಬೆಂಗಳೂರಿಂದ ದೊಡ್ಡ ತಿರುಪತಿಗೆ 7 ದಿನ ಪಾದಯಾತ್ರೆ ಮಾಡುತ್ತಾರೆ ಅಮ್ಮ. ಅಮ್ಮ. ಬ್ಲೂ ರಿಮೂವ್ ಮಾಡಿದ್ದೀನಿ ಸರ್ ತುಂಬ ಜನಕ್ಕೆ, ಅದಕ್ಕೆ ಇವತ್ತು ಬರಲಿಲ್ಲ ಯಾರು ಲೈವ್ಗೆ ನೋಡು. Thank you ma'am. Ranganath ಅವರೇ, ಇದ್ದೀರಾ ನೀವು? ಅಮ್ಮ, ನಿಮ್ಮ ನೆಟ್ವರ್ಕ್ನಲ್ಲಿ ನೀವು ಮಾತನಾಡೋದೇ ನನಗೆ ಕೇಳಿಸ್ಲಿಲ್ಲ ಅಮ್ಮ. ಹೌದಾ?
Good afternoon ma'am. ಚಂದಮಾಮ ನೋಡು. ನಿತ್ತು ಆಡ್ಬೇಡ ಅಂತ ಹೇಳಿದ್ದು.
ಮಮ್ಮಿ ಕ್ಯಾಚ್ ಮಮ್ಮಿ.
ಚಂದಮಾಮ ನೋಡು.
ಚಂದ್ರ ಮಾಮ ಬಾ, ಬೂಡಿ ಮಾಮ ಬಾರು. ಮತ್ತೆ ಚಂದ್ರ ಮಾಮ ಬಂದಿಲ್ಲ. ಚಂದ್ರ ಮಾಮ ಏನಾದ್ರು ಸ್ವೀಟ್
ಅಮ್ಮ, ಯಾವುದೇ ಕಾರಣಕ್ಕೂ ಯಾರಿಗೂ ಬ್ಲೂ ಮಾಡಬೇಡಿ ಅಮ್ಮನ. ಸುಮ್ಮನೆ ನೀವು ಸಪೋರ್ಟ್ಗಳನ್ನು ಕಳೆದುಕೊಳ್ಳುತ್ತೀರಮ್ಮ. ಹೌದೌದು. ಜೋ ಸಿಸ್ಟರ್ ಹಾಯ್, welcome. ಲೈವ್ಗೆ ಬಂದಿದ್ದಕ್ಕೆ thank you. ಊಟ ಆಯ್ತಾ? ಊಟ ಇಲ್ಲ ಜೋ ಸಿಸ್ಟರ್, ಫಾಸ್ಟಿಂಗ್ ಅಲ್ವಾ ಇವತ್ತು. ಏನಾದ್ರು ಸೊಳ್ಳೆಗಳು ಬರ್ತವೆ.
ಸ್ವಲ್ಪ ಸ್ವಲ್ಪ ಹೊತ್ತು.
ಬೇಡ. ಸೊಳ್ಳೆಗಳು ಬರ್ತಾ ಇದ್ದಾವೆ. ನಿನ್ನೆ ರಾತ್ರಿ ಫುಲ್ ಕಚ್ಚಾಕಿದಾವೆ ನನಗೆ. ಹೋಗ, ಮಾರ್ನಿಂಗ್ ಬರ್ತೀನಿ ಸಿಸ್, ಲೈವ್ ಟೈಮ್ ಆಯ್ತು. ಓಕೆ ಜೋಸಸ್.
ಆಟ ನಮ್ಮ.
ನಿತು, ಏ ನಿತುಮಾ. ನಿಮ್ಮ ಕಾಲು ಮುಗಿದು ಕೇಳಿಕೊಳ್ಳುತ್ತೇನೆ ಅಮ್ಮ, ಮೊದಲು ನಿಮ್ಮ ಮನೆಯಲ್ಲಿ ವೈಫೈ ಮಾಡಿಸಿಕೊಳ್ಳಿ ಅಮ್ಮ. ಇಲ್ಲ ಅಂದರೆ ನೀವು ಮಾತನಾಡಿಸುವುದು ಕೇಳಿಸುವುದಿಲ್ಲ ಅಮ್ಮ. ಏ ಚೀ, ಅದೆಂತ ಕಾಲೆಲ್ಲ ಯಾರಿಗೆ ತೋರಿಸಿದ್ರು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತಿದ್ದಾರೆ.
ಲೈಟ್ ಹಾಕೊಂಡ್ರೆ ರೂಮಲ್ಲಿ.
Thank you Sam, thank you so much. Thank you Sam, thank you so much.
ஆனா உன்னை பார்த்ததுக்கு அப்புறம் என்ன ரியாக்ஷன்?
తండ్రి, ఈ ఘోరంలో పాల్పడకుండా అతని.
Thank you Sam. ಈಗ ರೀಸೆಂಟ್ ವಿಡಿಯೋ ಹಾಕಿದ್ದೀನಲ್ಲ, ಅದನ್ನ ನೋಡು. ಬೇರೆ ಎರಡು ವಿಡಿಯೋ ಮತ್ತೆ ನೋಡಿದ್ರೆ ಆಯಿತು, ನೋಡಿಲ್ಲ ಅಂದ್ರೂ ಆಯ್ತು, ಪರವಾಗಿಲ್ಲ. Thank you Sam. ಮಂಚದ ಮೇಲೆಲ್ಲ ಗಲೀಜ್ ಮಾಡಬೇಡಿ. Thank you, thank you Sam.